ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆದ ನಂತರ ಆರೋಗ್ಯ ಸಮಸ್ಯೆ ಇರುತ್ತಾ ಅಥವಾ ಹೋಗುತ್ತಾ, ಅಥವಾ ಆರೋಗ್ಯಪೂರ್ಣವಾಗಿ ಇರ್ಲಿಕ್ಕೆ ಸಾಧ್ಯನಾ? ಅಂದ್ರೆ ಕುಂಡಲಿನಿ ಶಕ್ತಿ ಜಾಗೃತಿಯ ಪ್ರಾರಂಭ ಅಂದ್ರೆ ಪ್ರಾರಂಭ ಆಗ್ಬಿಟ್ಟಿದೆ, ಪೂರ್ಣ ಆಗಿಲ್ಲ. ಒಂದು ಚಕ್ರಗಳಲ್ಲಿ ಸಕಾರಾತ್ಮಕತೆ ಲಭ್ಯ ಆಗಿದೆ, ಇನ್ನು ಉಳಿದಂತ ಆರು ಚಕ್ರಗಳ ಜಾಗೃತಿ ಮತ್ತು ಕಾರ್ಯ ಬಾಕಿ ಇದೆ. ಅಥವಾ ಕುಂಡಲಿನಿ ಶಕ್ತಿಯ ಪ್ರಾರಂಭ ಆಗ್ತಕ್ಕಂಥದ್ದು ಎಲ್ಲಾ ಚಕ್ರಗಳ ಮೇಲೂ ಕೂಡ ಸಾಕಷ್ಟು ಪ್ರಭಾವ ಬೀರಿದೆ, ಇನ್ನು ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಕಾರ್ಯ ಪೂರ್ಣಗೊಂಡಿಲ್ಲ. ಈ ಸಂದರ್ಭದಲ್ಲಿ ಆರೋಗ್ಯ ಸಮಸ್ಯೆ ಇರುತ್ತಾ, ಮಾನಸಿಕ ಸಮಸ್ಯೆ ಇರುತ್ತಾ? ದೇಹದಲ್ಲಿ ನೋವು ರೋಗ ರುಜಿನಗಳಾಗೋದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸಿದ್ದೆ ಹಿಂದಿನ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಆರೋಗ್ಯ ಸಮಸ್ಯೆ ಹಾಗೆ ಇರುತ್ತಾ? ಕುಂಡಲಿನಿ ಶಕ್ತಿ ಜಾಗೃತಿ ಪ್ರಾರಂಭ ಆದ ತಕ್ಷಣ ಅನಾರೋಗ್ಯ ಸಮಸ್ಯೆಗಳ ಅವನತಿ ಪ್ರಾರಂಭ ಆಗತ್ತೆ. ಕುಂಡಲಿನಿ ಶಕ್ತಿ ಜಾಗೃತಿ ಪ್ರಾರಂಭ ಆದ ನಂತರ ಸಮಸ್ಯೆಗಳ ಅವನತಿ ಕೂಡ ಪ್ರಾರಂಭ ಆಗತ್ತೆ. ಯಾವಾಗ ಮನುಷ್ಯ ಒಂದು ಚಕ್ರಕ್ಕೆ ಸಂಬಂಧಪಟ್ಟಂತೆ ಜಾಗೃತಿ ಮಾಡಿಕೊಂಡರೂ ಆ ದೇಹ ಪುನಃ ಇನ್ನ ರೋಗಗ್ರಸ್ತ ಆಗೋದಿಲ್ಲ. ಒಂದು ಕುಂಡಲಿನಿ ಶಕ್ತಿಗೆ ಸಂಬಂಧಪಟ್ಟಂತೆ ಒಂದು ಚಕ್ರ ಜಾಗೃತಿ ಆದರೂ ಆ ಮನುಷ್ಯ ದೇಹ ಆರೋಗ್ಯ ಸಮಸ್ಯೆಗೆ ಒಳಪಡೋದಿಲ್ಲ. ಹಾಗೆ ನಡೆಯುತ್ತಾ? ಖಂಡಿತ ಹಾಗೆ ನಡೆಯೋದಿಲ್ಲ. ಜಾಗೃತಿ ಆದ ನಂತರ ದೇಹದ ರಕ್ಷಣೆ, ದೇಹದ ಪಾಲನೆ, ಪೋಷಣೆ, ಸಕಾರಾತ್ಮಕತೆಯನ್ನು ಉಳಿಸ್ಕೊಳ್ತಕ್ಕಂಥ ವಿಭಾಗ ಎಲ್ಲ ಅಂಶಗಳು ತಿಳಿಯುತ್ತೆ. ಏಕೆಂದ್ರೆ ಮೂಲಾಧಾರ ಚಕ್ರದಲ್ಲಿ ರಿದ್ಧಿ ಸಿದ್ಧಿ ಅಂದ್ರೆ ಗಣಪತಿ ವಾಸ, ಗಣಪತಿ ಪತ್ನಿಯರ ಅನುಗ್ರಹ ಕೃಪೆ ಇದೆ. ಹಾಗಾಗಿ ಆ ಜ್ಞಾನ ಪ್ರಾಪ್ತಿ ಆದ ನಂತರ ಅಥವಾ ಕುಂಡಲಿನಿ ಶಕ್ತಿ ಪ್ರಾರಂಭ, ಜಾಗೃತಿ ಪ್ರಾರಂಭದ ಸಮಯದಲ್ಲೇ ಪ್ರಾರಂಭ ಆಗ್ಬಿಟ್ಟಿದೆ, ಪೂರ್ತಿಯಾಗಿಲ್ಲ, ಆ ಒಂದು ಚಕ್ರದಲ್ಲೂ ಹೆಚ್ಚು ಕಾರ್ಯಗಳಾಗಿಲ್ಲ. ಹಾಗಿದ್ದಂತಹ ಸಂದರ್ಭದಲ್ಲೂ ಕೂಡ ಪ್ರಾರಂಭ ಆದೊಡೆ ಸಮಸ್ಯೆಗಳ ಅವನತಿ ಕೂಡ ಪ್ರಾರಂಭ ಆಗ್ಬಿಡುತ್ತೆ. ಅವನತಿ ಅಂದ್ರೆ ನಷ್ಟವಾಗ್ತಕ್ಕಂಥದ್ದು, ಕೊನೆಯಾಗ್ತಕ್ಕಂಥದ್ದು. ಈ ಜಾಗೃತಿಗೆ ಸಂಬಂಧಪಟ್ಟಂತೆ ದೇಹದಲ್ಲಿನ ಶುದ್ಧತೆ ಕಾರ್ಯಗಳೆಲ್ಲ ಕೂಡ ಜರುಗ್ತಾವ. ಅದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳಿದೆ. ಈಗ ಶುದ್ಧತೆ ಕಾರ್ಯ ಜರುಗ್ತಾ ಇದ್ರೂ ಅಷ್ಟೇ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ಬಿಟ್ಟಿದೆ ಒಂದ್ ಚಕ್ರ. ಅದರ ನಂತರದಲ್ಲಿ ರೋಗ ರುಜಿನಗಳು ಬರುತ್ತೆ ಅಂದ್ರೆ ಬರೋದಿಲ್ಲ. ಏಕೆಂದ್ರೆ ಜಾಗೃತಿ ನಂತರ ಅಷ್ಟು ದೇಹ ಆರೋಗ್ಯಪೂರ್ಣವಾಗಿರುತ್ತೆ, ಮಾನಸಿಕವಾಗಿ ಸ್ವಸ್ಥವಾಗಿ ಸಕಾರಾತ್ಮಕವಾಗಿರುತ್ತೆ. ಏನ್ ಬೇಕು ಏನ್ ಬೇಡ, ರೋಗ ಬರ್ತಕ್ಕಂಥ ದೇಹಕ್ಕೆ ಆಹಾರ ಆಗಿರ್ಬೋದು, ವಿಷಯ ಆಗಿರ್ಬೋದು, ಅಂಶಗಳಾಗಿರ್ಬೋದು, ಅದನ್ನು ಸ್ವೀಕರಿಸೋದಿಲ್ಲ. No matching. ನಿಮ್ಮ ದೈವಿಕ ಆಧ್ಯಾತ್ಮಿಕ ಕಾರ್ಯಾಚರಣೆಗಳೇನು ಆ ಕುಂಡಲಿನಿ ಶಕ್ತಿ ಜಾಗೃತಿ ಆದಾಗ ನಡೀತಾ ಇರ್ತಾ, ಆ ನಡೆಗೆ ರೋಗಾಣುಗಳು, ಕೀಟಾಣುಗಳು, ಅನಾರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಮ್ಯಾಚಿಂಗ್ ಆಗೋದಿಲ್ಲ. ಅದಕ್ಕೋಸ್ಕರ ಯಾವುದು ನಿಮ್ಮ ದೇಹದಲ್ಲಿ ಮ್ಯಾಚಿಂಗ್ ಆಗೋದಿಲ್ಲ, ಮನಸ್ಸಲ್ಲಿ ಮ್ಯಾಚಿಂಗ್ ಆಗೋದಿಲ್ಲ, ಕಾರ್ಯದಲ್ಲಿ ಮ್ಯಾಚಿಂಗ್ ಆಗೋದಿಲ್ಲ, ಅವುಗಳಿಗೆ ಸ್ಥಾನನೇ ಇರೋದಿಲ್ಲ. ಈ ಜಾಗೃತಿ ಆದಾಗ ದೇಹ ಆರೋಗ್ಯಪೂರ್ಣವಾಗಿರುತ್ತೆ, ಮನಸ್ಸು ಆರೋಗ್ಯಪೂರ್ಣವಾಗಿರುತ್ತೆ, ಸಕಾರಾತ್ಮಕ ಜೀವನ ಕೂಡ ಇರುತ್ತೆ. ದೇಹಕ್ಕೆ ಒಂದು ವೇಳೆ ಕಾರಣವಶಾತ್ ಇನ್ನು ಚಕ್ರಗಳ ಜಾಗೃತಿ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕಾರಣವಶಾತ್ ಏನಾದ್ರೂ ಸಮಸ್ಯೆಗಳು ಬಂದರೆ ಸುಲಭ ಮತ್ತು ಸರಳ ವಿಧಾನದಲ್ಲಿ ಸುಲಭ ಮತ್ತು ಸರಳ ವಿಧಾನದಲ್ಲಿ ಆ ಆರೋಗ್ಯ ಸಮಸ್ಯೆಗಳನ್ನ ಮುಕ್ತಾಯ ಮಾಡಬಹುದು. ಆರೋಗ್ಯ ಸಮಸ್ಯೆಗಳು ಬರದಂತೆ ಮಾಡಬಹುದು. ಮಾನಸಿಕ ಸಮಸ್ಯೆಗಳಿಗೆ ಜಾಗವೇ ಇರೋದಿಲ್ಲ. ಏಕೆಂದ್ರೆ ಚಕ್ರ ಜಾಗೃತಿ ಆದ ನಂತರ ಆ ಸಕಾರಾತ್ಮಕ ಸಂಕಲ್ಪಗಳಿಗೆ ಮಾತ್ರ ಪ್ರವೇಶ ಇರುತ್ತೆ, ನಕಾರಾತ್ಮಕ ಸಂಕಲ್ಪಗಳಿಗೆ ಪ್ರವೇಶ ಇರೋದಿಲ್ಲ. ಹಾಗಂದ್ರೆ ಮಾತ್ರ ಜಾಗೃತಿ ಆಗ್ಬಿಟ್ಟಿದೆ ಅಂತ ಅಲ್ಲ, ಅದನ್ನು ಮುಂದುವರಿಸ್ಬೇಕು. ಪೂಜೆ, ಧ್ಯಾನ ಇತ್ಯಾದಿ ಕಾರ್ಯಗಳನ್ನು ಮುಂದುವರಿಸ್ಬೇಕು. ಮುದ್ರಾಭ್ಯಾಸ, ಯೋಗಾಭ್ಯಾಸ, ವ್ಯಾಯಾಮ, ಆಹಾರ ಸೇವನೆ, ಯಮ ನಿಯಮ ಈ ಎಲ್ಲ ಅಭ್ಯಾಸವನ್ನು ಪಾಲನೆ ಮಾಡಿದ್ರೆ, ಈ ಪಾಲನೆ ಮಾಡ್ಕೊಂಡಿರೋದ್ರಿಂದ ನಿಮ್ಮ ಮೂಲಾಧಾರ ಚಕ್ರ ಜಾಗೃತಿ ಆಗೋದು, ಇಲ್ದಿದ್ರೆ ಆಗೋದಿಲ್ಲ. ಆ ಕಾರಣಕ್ಕೆ ಈ ಜಾಗೃತಿ ಆದ ನಂತರ ಏನಾಗುತ್ತೆ, ಅದನ್ನು ಉಳಿಸ್ಕೊಳ್ತಕ್ಕಂಥದ್ದು ಅಗತ್ಯ ಇರುತ್ತೆ ಜಾಗೃತಿಯನ್ನು. ಅದಕ್ಕೆ ನೀವು ಕಾರ್ಯಾಚರಣೆಗಳನ್ನು ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ಪೂಜೆ ಮಾಡ್ಬೇಕು, ಸಕಾರಾತ್ಮಕ ಆಚರಣೆಗಳನ್ನು ಮಾಡ್ಬೇಕು. ಯಾವಾಗ ಸಕಾರಾತ್ಮಕ ಆಚರಣೆಗಳನ್ನ ನೀವು ಮಾಡ್ತೀರಾ ಆಗ ಕುಂಡಲಿನಿ ಶಕ್ತಿ ಪ್ರಗತಿಯನ್ನ ಹೊಂದುತ್ತೆ. ಇರ್ತಕ್ಕಂಥ ಊರ್ಜೆ ನಿಮ್ಮ ಜೀವನದಲ್ಲಿ ಆ ನೀವು ಇಚ್ಛಿತ ಕಾರ್ಯಗಳನ್ನ ಮಾಡಲು ಪ್ರೇರೇಪಿಸುತ್ತೆ. ಯಾವುದು ಇಚ್ಛೆಗಳಾಗೆ ಬಾಕಿ ಉಳಿದಿರ್ತಾವೆ ಅಂತ ಇಚ್ಛೆಗಳು ಪೂರ್ಣಗೊಳ್ತಾ ಕುಂಡಲಿನಿ ಶಕ್ತಿ ಜಾಗೃತಿ ಪ್ರಾರಂಭ ಆದ್ರೆ. ಏಕೆಂದ್ರೆ ನೀವು ಆ ಮನುಷ್ಯ ಸ್ಥಿತಿಯಿಂದ ದೈವಿಕ ಸ್ಥಿತಿಗೆ ಪರಿವರ್ತನೆವಾಗುವ ಕಾರಣ ಭಗವಂತ ಕೂಡ ಅಷ್ಟೇ ಜೀವಕ್ಕೆ ಇರ್ತಕ್ಕಂಥ ಆಸೆ ಆಕಾಂಕ್ಷೆಗಳು, ಇಚ್ಛೆಗಳು, ಇಷ್ಟಗಳು ಏನಿರ್ತಾವೆ ಅದ್ರ ಪೂರ್ಣತೆಗೆ ಆ ಒಂದು ವಾತಾವರಣವನ್ನು ಸಜ್ಜುಗೊಳಿಸ್ತಾರೆ. ಆ ವಾತಾವರಣದಿಂದ ಅಂತ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರ್ತಾವೆ, ಕಾರ್ಯವೈಖರಿಗಳು ಕೂಡ ಪೂರ್ಣಗೊಳ್ತಾವೆ, ಜವಾಬ್ದಾರಿಗಳು ಕೂಡ ಹಂತ ಹಂತವಾಗಿ ಪೂರ್ಣಗೊಳ್ತಾವೆ. ಅದಕ್ಕೆ ಒಂದ್ ವರ್ಷ ಆಗಿರ್ಬೋದು, ಎರಡು ವರ್ಷ ಆಗಿರ್ಬೋದು, ಐದು ವರ್ಷ ಅದ್ರ ಮೇಲ್ಪಟ್ಟ ಆಗ್ತಾ ಇರ್ಬೋದು ಬೇಕಾದ್ರೆ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ. ಈಗ ಒಂದು ಮಕ್ಳಿರ್ತಾರೆ ಅನ್ಕೊಳ್ಳಿ, ಆ ಒಂದು ದಂಪತಿಗಳಿಗೆ ಮಕ್ಳಿದ್ದಾಗ ಏನ್ ಮಾಡ್ತಾರೆ, ಮಕ್ಕಳ ಪಾಲನೆ, ಪೋಷಣೆ, ವಿದ್ಯಾಭ್ಯಾಸ ಇತ್ಯಾದಿ ಕಾರ್ಯಗಳನ್ನ ಮಾಡಿಸಿ ನಂತರದಲ್ಲಿ ಅವ್ರಿಗೆ ಅವರ ಜವಾಬ್ದಾರಿಯಲ್ಲಿ ಅವ್ರು ಬದುಕುವಂತೆ ಮಾಡ್ತಕ್ಕಂಥದ್ದು ಇದು ಹೊಣೆ. ಈಗಿದ್ದಾಗ ಅವಧಿ ಎಲ್ಲಿ ಸಾಕಾಗುತ್ತೆ, ಒಂದು ವರ್ಷ, ಎರಡು ವರ್ಷ, ಐದು ವರ್ಷ. ಅವ್ರು ಬೆಳಿಲಿಕ್ಕೆ ಒಂದು ಇಪ್ಪತ್ತು ವರ್ಷ ಬೇಕಲ್ವ ಮೇಜರ್ ಆಗ್ಲಿಕ್ಕೆ. ಅಲ್ಲಿ ಅವಧಿವರೆಗೂ ಕೂಡ ನಿಮ್ಮ ಕಾರ್ಯಗಳು ನಿರಂತರ ನಡೀಬೇಕು. ಯಾವಾಗ ಈ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಅಂತ ಸಂದರ್ಭದಲ್ಲಿ ಈ ಒಂದು ಭೌತಿಕ ಲೋಕದಲ್ಲಿ ಇದ್ದಂತಹ ಪಕ್ಷದಲ್ಲೂ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಆಚರಣೆಗಳೇ ನಿಮ್ಗೆ ಗೊತ್ತಿಲ್ಲದೆ ಆಟೋಮೆಟಿಕ್ ಆಗಿ ನಡೆಯುತ್ತೆ. ನಿಮ್ಗೆ ಗೊತ್ತಿರುತ್ತೆ, ಅದ್ರ ಮೇಲ್ನೋಟಕ್ಕೆ ಆ ನಡೆಯೋದನ್ನ ನೀವು ನೋಡ್ತೀರಾ, ಆದ್ರೆ ಅಂತರ್ಮುಖಿಯಾಗಿ ನೀವು ನೋಡಿರೋದಿಲ್ಲ, ಗಮನಿಸೋದಿಲ್ಲ. ಆದ್ರೆ ನಿಮ್ಮ ಈ ಒಂದು ದೇಹದ ರಕ್ಷಣೆಗೆ, ಸಕಾರಾತ್ಮಕ ಆಚರಣೆಗೆ ಅದು ಆಟೋಮೆಟಿಕ್ ಆಗಿ ಕಾರ್ಯಗಳು ನಡೀತಾವೆ. ಆಹಾರ ಸೇವನೆ ಆಗಿರ್ಬೋದು, ಮಾತುಗಳಾಗಿರ್ಬೋದು, ಎಲ್ಲ ಹಿತಮಿತವಾಗಿರ್ತಾ.
ಏಕೆಂದ್ರೆ ಜಾಗೃತಿ ಕಾರಣದಿಂದ ಜೀವಕ್ಕೆ ಕಡಿಮೆ ತಿಂದ್ರೂ ಅಪಾಯ, ಹೆಚ್ಚು ತಿಂದ್ರೂ ಕೂಡ ಅಪಾಯ. ಕಡಿಮೆ ತಿಂದ್ರೆ ನಿಮ್ ಶರೀರ ಸ್ವಸ್ಥವಾಗಿರೋದಿಲ್ಲ, ಹೆಚ್ಚು ತಿಂದ್ರೂ ನಿಮ್ ಶರೀರ ಸ್ವಸ್ಥವಾಗಿರೋದಿಲ್ಲ. ಏಕೆಂದ್ರೆ ಅದು ಜೀರ್ಣಕ್ರಿಯೆಗೆ ನಿಮ್ಮಲ್ಲೇ ಇರ್ತಕ್ಕಂಥ ಶಕ್ತಿ ಎಲ್ಲಾನು ಬಳಸ್ಕೊಬಿಡುತ್ತೆ. ಯಾವ್ದು ಅನಾವಶ್ಯಕ ತಿನ್ನೋದು, ಈ ಕಡೆ ಟಾಯ್ಲೆಟ್ಗೆ ಹೋಗೋದು ಮಾಡಿದ್ರೆ ಏನ್ ಪ್ರಯೋಜನ ಆಗುತ್ತೆ? ಎನರ್ಜಿ ಬೇಕಲ್ವಾ? ಅದಕ್ಕೆ ಕ್ವಾಂಟಿಟಿ ತಿನ್ನಬಾರ್ದು, ಕ್ವಾಲಿಟಿ ಆಹಾರಗಳನ್ನ ತಿನ್ಬೇಕು. ಯಾವ್ಯಾವ ಪಾಲನೆ ಪೋಷಣೆಗೆ ಎಷ್ಟು ಬೇಕು ಅಷ್ಟು ಸ್ವೀಕಾರ ಮಾಡ್ಬೇಕು. ಆ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಪಡೆದಂತ ದೈವಿಕ ಊರ್ಜೆ, ಕುಂಡಲಿನಿ ಶಕ್ತಿ ಏನಿದೆ ಅದು ವ್ಯರ್ಥ ಖರ್ಚಾಗೋದಿಲ್ಲ. ನಿಮ್ಮನ್ನ ಹೆಚ್ಚು ಶಕ್ತಿಯುತ ಮಾಡಲು, ಸಕಾರಾತ್ಮಕಗೊಳಿಸಲು ಆ ಒಂದು ಎನರ್ಜಿಯನ್ನು ಬಳಸ್ಬೇಕು. ಯಾವುದು ಕುಂಡಲಿನಿ ಶಕ್ತಿ ಜಾಗೃತಿ. ಆ ಜಾಗೃತಿಗೆ ನೀವೇನೇನು ಕಾರ್ಯಗಳನ್ನು ಮಾಡ್ತೀರಾ ಅದೆಲ್ಲವನ್ನು ಕೂಡ ಮುಂದುವರ್ಸ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ಅನಾರೋಗ್ಯ ಸಮಸ್ಯೆಗಳು ಬರೋದಿಲ್ಲ, ಮಾನಸಿಕ ಸಮಸ್ಯೆಗಳು ಬರೋದಿಲ್ಲ, ಜೀವನದ ಸಮಸ್ಯೆಗಳು ಬರೋದಿಲ್ಲ. ಸಮಸ್ಯೆಗಳು ಇದ್ದಂತಹ ಪಕ್ಷದಲ್ಲೂ ನೀವಂತ ಕಾರ್ಯಗಳಿಗೆ ಪಾದಾರ್ಪಣೆ ಆಯ್ತು ಅಂತ ಇಟ್ಕೊಳ್ಳಿ, ಅವು ಅವಶ್ಯವಾಗಿ ಬಗೆಹರಿತಾವೆ, ಸಮಸ್ಯೆಗಳು ನಿವಾರಣೆ ಆಗ್ತಾವೆ. ಏಕೆಂದ್ರೆ ಅಲ್ಲಿ ಎಂಟ್ರಿ ಆಗಿರೋದೇ ಜೀವ ಕುಂಡಲಿನಿ ಶಕ್ತಿ ಜಾಗೃತಿ ಅಂದ್ರೆ ಸಕಾರಾತ್ಮಕ ಜಾಗೃತಿ. ಸಕಾರಾತ್ಮಕ ಜಾಗೃತಿಗೆ ಸೋಲಿಲ್ಲ, ಸಕಾರಾತ್ಮಕ ಶಕ್ತಿಗೆ ಎಂದೂ ಕೂಡ ಹಿನ್ನಡೆ ಇಲ್ಲ. ಹಾಗಾಗಿ ಯಾವ ವಿಷಯಗಳಿಗೂ ಕೂಡ ನೀವು ಕೈ ಹಾಕಿದಂತಹ ಪಕ್ಷ ಸಕಾರಾತ್ಮಕ ಸಕಾರಾತ್ಮಕ ವಿಷಯಗಳಿಗೆ, ಯಾವುದೇ ವಿಷಯಗಳಿಗೆ ನೀವು ಕೈ ಹಾಕಿದಂತಹ ಪಕ್ಷದಲ್ಲೂ ಕೆಲಸ ಕಾರ್ಯ ಮಾಡ್ಲಿಕ್ಕೆ ಅವು ಯಶಸ್ಸಾಗುತ್ತವೆ. ಆ ಕಾರಣದಿಂದ ಈ ಕುಂಡಲಿನಿ ಶಕ್ತಿ ಜಾಗೃತಿ ಎಂಬತಕ್ಕಂಥದ್ದೇನಿದೆ ಮನುಷ್ಯನನ್ನ ಸ್ವಯಂ ವೈದ್ಯನನ್ನಾಗಿ ಮಾಡುತ್ತೆ, ಸ್ವಯಂ ವೀಕ್ಷಕನನ್ನಾಗಿ ಮಾಡುತ್ತೆ, ಸ್ವಯಂ ಪರಿಣಿತಿ ಪಡೆದಿರ್ತಕ್ಕಂಥ ಜೀವವನ್ನಾಗಿ ಮಾಡುತ್ತೆ. ಏಕೆಂದ್ರೆ ಅಂತ ಎಲ್ಲ ವಿದ್ಯಾಭ್ಯಾಸ ಆಗಿರೋದು, ಶಕ್ತಿ ಆಗಿರೋದು, ಸಕಾರಾತ್ಮಕತೆ ಆಗಿರ್ಬೋದು, ಆ ಜೀವಕ್ಕೆ ಪ್ರಾಪ್ತಿ ಆಗ್ತಾನೆ ಇರುತ್ತೆ. ಹಾಗಾಗಿ ನೀವು ಕುಂಡಲಿನಿ ಶಕ್ತಿ ಪ್ರಾರಂಭ ಆದ್ರೇನೆ ಸಾಕು, ನೀವೊಂದು ರೀತಿಯಾಗಿ ಗೆದ್ದಂತೆ. ಅದನ್ನು ಪ್ರಾರಂಭ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಆಯಾಮಗಳಿದ್ದ, ಆಯಾಮ ಅಂದ್ರೆ ಯಮ ನಿಯಮ ಇತ್ಯಾದಿ ಆ ವಿಭಾಗಗಳಿದ್ದಾವಲ್ಲ, ಅವನ್ನೆಲ್ಲ ಅನುಸರಿಸ್ಬೇಕಲ್ಲ, ಅದಕ್ಕೆ ಕಷ್ಟ ಇದೆ. ಒಂದ್ಸಾರಿ ಜಾಗೃತಿ ಆಯ್ತು ಅಂತ ಅಂದ್ರೆ ಸಮಸ್ಯೆಗಳಿಲ್ಲ. ಜಾಗೃತಿ ಆಗ್ತಕ್ಕಂಥವ್ರು ಅದೃಷ್ಟವಂತರು. ಆ ಜಾಗೃತವಾದರೆ ನಿಮ್ಮ ಒಂದು ಬದುಕಿನ ಮೂಲ ಆ ಉದ್ದೇಶ ಏನಿದೆ, ಆ ಉದ್ದೇಶಕ್ಕೆ ಪ್ರಥಮ ಹೆಜ್ಜೆಯ ಯಶಸ್ಸು ಲಭ್ಯ ಆಗ್ಬಿಡುತ್ತೆ. ಕುಂಡಲಿನಿ ಶಕ್ತಿ ಜಾಗೃತಿ ಆಗೋದ್ರಿಂದ ಆಹಾರದಲ್ಲಿ, ಬುದ್ಧಿಯಲ್ಲಿ, ಮಾತಲ್ಲಿ, ನಡೆ ನುಡಿಯಲ್ಲಿ ಎಲ್ಲದರಲ್ಲೂ ಕೂಡ ಶುದ್ಧತೆ, ಸಕಾರಾತ್ಮಕ ಆಚರಣೆ ನಿರ್ಮಾಣ ಆಗುತ್ತೆ. ದೇಹ ಅಂತೂ ಅನಾರೋಗ್ಯಕ್ಕೆ ಒಳಪಡೋದಿಲ್ಲ. ಒಂದ್ ವೇಳೆ ಕಾರಣವಶಾತ್ ಯಾವುದೋ ಒಂದು ಕಾರಣದಿಂದ ಆದ್ರೂ ಕೂಡ ಅದು ಕ್ಯೂರ್ ಮಾಡ್ಕೊಳ್ಳುತ್ತೆ, ಹೀಲ್ ಮಾಡ್ಬಿಡುತ್ತೆ, ಸಕಾರಾತ್ಮಕವಾಗಿ ಅದನ್ನ ಅದು ಪ್ರೊಟೆಕ್ಟ್ ಮಾಡ್ಕೊಬಿಡುತ್ತೆ. ಯಾಕೆಂದ್ರೆ ಜೀವಶಕ್ತಿ ಏನಿದೆ ದೇಹದೊಳಗೆ, ಕುಂಡಲಿನಿ ಶಕ್ತಿ ಜಾಗೃತಿ ಅಂದ್ರೆ ಜೀವಶಕ್ತಿ ಸಂಪೂರ್ಣವಾಗಿ ಕಾರ್ಯವನ್ನ ಮಾಡ್ಲಿಕ್ಕೆ ರೆಡಿ ಇದೆ ಅಂತ. ಈಗ ಒಬ್ಬ ಮನುಷ್ಯ ನೌಕರಿಗೆ ಸೇರ್ಬೇಕಂದ್ರೆ ಎಲ್ಲಾ ರೀತಿಯ ಅರ್ಹತೆ ಬೇಕು, ವಿದ್ಯಾರ್ಹತೆ ಬೇಕು, ಫಿಸಿಕಲ್ ಟೆಸ್ಟ್ ಬೇಕು, ಅಥವಾ ಬೇರೆ ಬೇರೆ ಏನೇನಾದ್ರು ಇಟ್ಟಿದ್ರೆ ಅದರಲ್ಲೂ ಕೂಡ ಅವ್ರು ಪಾಸ್ ಆಗಿರ್ಬೇಕು ಅಲ್ವಾ, ಯೋಗ್ಯತೆ ಕೇಳುತ್ತೆ, ಅರ್ಹತೆ. ಹಾಗೆ ಜೀವ ಜಾಗೃತಿ ಆದ್ರೆ ಅದು ಅರ್ಹತೆ ಪಡೆದಂತೆ, ಎಲ್ಲಾ ರೀತಿಯಾದಂಥ ಕಾರ್ಯಗಳಲ್ಲಿ ಸಫಲತೆ ಕಟ್ಟಿಟ್ಟ ಬುತ್ತಿ, ಫೇಲ್ ಆಗೋದಿಲ್ಲ.
ಹೀಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ನಿಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಆದರೆ ಧ್ಯಾನ ಇತ್ಯಾದಿ ಕೈ ಬಿಟ್ಟರೆ ಮತ್ತೆ ನಿಲ್ಲುತ್ತೆ. ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ನಿಮ್ಮ ಕಾರ್ಯಗಳು ಸಕಾರಾತ್ಮಕ ಆಗ್ತಾ ಇದೆ, ನಿಮಗೆ ಉತ್ತಮವಾದಂತಹ ಒಂದು ವಿಚಾರಧಾರೆಗಳು ಬರ್ತಾ ಇದೆ, ಆ ವಿಷಯಗಳು ಬರ್ತಾ ಇದೆ, ಗುಣಲಕ್ಷಣಗಳು ಬರ್ತಾ ಇದೆ, ಶಕ್ತಿ ಜ್ಞಾನ ಲಭ್ಯ ಆಗ್ತಾ ಇದೆ. ಇದೆಲ್ಲ ಆಗ್ತಾ ಇದೆ ಅಂದ್ರೆ ಜಾಗೃತಿ ಆಗಿದೆ ಎಂಬತಕ್ಕಂಥದ್ರ ಲಕ್ಷಣಗಳಿದೆಲ್ಲ. ಸಕಾರಾತ್ಮಕ ವಾತಾವರಣ ನೀವಿದ್ದಲ್ಲಿ ನಿರ್ಮಾಣ ಆಗ್ತಕ್ಕಂಥದ್ದು ಇದೆಲ್ಲ ಕುಂಡಲಿನಿ ಶಕ್ತಿ ಜಾಗೃತಿಯ ಕಾರಣ. ಅಂದ್ರೆ ದೈವಶಕ್ತಿ ಕೃಪೆ ಸಂಪರ್ಕ ಆಗೋಗಿದೆ ಅಂತಾನೆ.